ಗಿಫ್ಟ್ ಕೊಟ್ಟಾರ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ನಾನು ಜಳಕ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ನಾಷ್ಟಕ್ಕೆ ರೆಡಿ ಮಾಡೋಕ್ಕಿಂತ ಮುಂಚೆ ರೀ, ಇನ್ನು ಟೈಮ್ ಇತ್ತಲ್ಲ, ಅದಕ್ಕಾಗಿ ಈಗಿದ್ರೆ ನಾನು ಹಸಿ ಶೇಂಗದ ಹಾಲನ್ನು ರೆಡಿ ಮಾಡಾಕತ್ತಿದ್ದು ನೋಡ್ರಿ. ಫಸ್ಟ್ ಟೈಮ್ ನಾನು ರೆಡಿ ಮಾಡಿದ್ದು. ಏನಾದರೂ ಮಾಡ್ತಾನೆ ಇರ್ತೀನಿ ಸುಮ್ಮ ಕುಡೋಕ್ಕಿಂತ ರೀ. ಅಂದ್ರೆ ನಾನು ಒಂದು ರೀಲ್ ಒಳಗೆ ನೋಡಿದ್ದೆ. ಮತ್ತು ಇದು ಆರೋಗ್ಯಕ್ಕೂ ಒಳ್ಳೇದು ರೀ. ಅಂದ್ರೆ ಹಸಿ ಶೇಂಗಾ ತಿನ್ನೋಕ್ಕಾಗಂಗಿಲ್ಲಲ್ಲ, ಜಸ್ಟ್ ಒಂದು ಮುಷ್ಟಿಯಷ್ಟು ತಿಂದ್ಬಿಟ್ರೆ ಒಲ್ಲೆ ಅನ್ಸುತ್ತೆ. ಮತ್ತು ವಯಸ್ಸಾದವ್ರಿಗಾಗಲಿ ಮತ್ತು ಸಣ್ಣ ಸಣ್ಣ ಮಕ್ಕಳಿಗಾಗಲಿ ಹಸಿ ಶೇಂಗಾ ಕೊಟ್ಬಿಟ್ರೆ ತಿನ್ನಂಗಿಲ್ಲ. ಹಾಗಾಗಿ ಈ ರೀತಿ ಹಸಿ ಶೇಂಗಾದ ಹಾಲು ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ, ಚಲೋ ಇರುತ್ತೆ ರೀ ಟೇಸ್ಟ್, ಪರವಾಗಿರಲ್ಲ. ಅಂದ್ರೆ ಸಣ್ಣ ಸಣ್ಣ ಮಕ್ಳು ಇದ್ರಾಗನ ರೂಢಿ ಹಾಕ್ಬಿಟ್ರೆ ಇಷ್ಟಪಟ್ಟು ಕುಡಿತಾರೆ. ಹಾಗಾಗಿ ನಾನು ಅದನ್ನೇ ಟ್ರೈ ಮಾಡಾಕತ್ತಿದ್ದು ನೋಡ್ರಿ. ರಾತ್ರಿನೇ ಏನೈತಲ್ಲ ಒಂದೆರಡು ಮುಷ್ಟಿಯಷ್ಟು ಶೇಂಗಾನ ನೀರೊಳಗೆ ನೆನೆಸಿಟ್ಟಿದ್ದೆ ರೀ. ಬೆಳಗ್ಗೆ ಎದ್ದು ಅದನ್ನ ಸ್ವಚ್ಛಗೆ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ತೊಗೋಬೇಕಾಗುತ್ತೆ ರೀ. ಅಂದ್ರೆ ನಾವು ಪ್ಯಾಕೆಟ್ ಹಾಲು ಕುಡಿದು ಬಿಟ್ರೆ ನಮಗೆ ಕ್ಯಾಲ್ಸಿಯಮ್ ಅದು ಸಿಗಂಗಿಲ್ಲ ರೀ. ಇದು ಹಸಿ ಶೇಂಗಾ ಒಳಗೆ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೀತಿ ಹಾಲು ಮಾಡ್ಕೊಂಡು ಕುಡಿಯೋದು ಭಾಳ ಒಳ್ಳೇದು ರೀ. ಅಂದರೆ ವಾರದಾಗ ಒಂದು ಎರಡು ಸಲ ಮೂರು ಸಲ ಟೈಮ್ ಸಿಕ್ಕಾಗ ಫ್ರೀಯಾಗಿದ್ದಾಗ ಈ ರೀತಿ ಮಾಡ್ಕೊಂಡು ಕುಡಿಯೋದು. ಮತ್ತು ಮಕ್ಕಳಿಗಂತೂ ಕಂಪಲ್ಸರಿ ಕೊಡ್ಬೇಕು ನೋಡ್ರಿ. ಇಷ್ಟ ಆಗುತ್ತೆ ಅಂದ್ರೆ ಫಸ್ಟಿಗೆ ಸ್ವಲ್ಪ ಶೇಂಗಾ ಥರ ಸ್ಮೆಲ್ ಬರ್ತಾ ಇರ್ತೈತಿ, ಕುಡಿತಾ ಕುಡಿತಾ ಇಷ್ಟ ಆಗುತ್ತೆ. ನನಗೂ ಫಸ್ಟಿಗೆ ಸ್ವಲ್ಪ ಹಂಗೆ ಅನ್ನಿಸ್ತು, ಆಮೇಲೆ ಪರವಾಗಿಲ್ಲ ಚಲೋ ಐತಂತೆ ಅನ್ನಿಸ್ತು ರೀ. ಈಗಿದ್ರೆ ನಾನು ಫಸ್ಟಿಗೆ ಒಂದು ಸಲ ಶೇಂಗಾನ ನೀರು ಹಾಕಿ ರುಬ್ಕೊಂಡು ಸೋಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಸೋಸಾಕಂತೀನಿ ನೋಡ್ರಿ. ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ಈ ರೀತಿ ಎಲ್ಲನ ಒತ್ತೆ ಹಿಂಡ್ಬಿಟ್ಟು ಹಾಲನ್ನು ತಗೋಬೇಕಾಗುತ್ತೆ ರೀ. ಅದನ್ನ ಉಳ್ದಿದ್ದೇನೈತಲ್ಲ ಚಟ್ ಇರುತ್ತಲ್ಲ, ಅದನ್ನ ನೀವು ಗಿಡಗಳಿಗೆ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಒಣಗಿಸ್ಬಿಟ್ಟು ಸ್ವಲ್ಪ ಹುರಿದು ಸಾಂಬಾರು ಮಾಡೋಕ್ಕೂ ಯೂಸ್ ಮಾಡ್ಬೋದು. ಅದ್ರ ಜೊತೆನೇ ಸ್ವಲ್ಪ ಶೇಂಗಾನ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ರೀತಿನೂ ಮಾಡ್ಬೋದು. ಇಲ್ಲಾಂದ್ರೆ ನಾವು ಚಪಾತಿ ಹಿಟ್ಟೊಳಗೆ ಮಿಕ್ಸಿಗೆ ಹಾಕಿಬಿಟ್ಟು ಚಾಣಾಸಿ ಚಪಾತಿ ಹಿಟ್ಟೊಳಗಾದ್ರೂ ಮಿಕ್ಸ್ ಮಾಡಿ ಚಪಾತಿ ಮಾಡ್ಕೋಬೋದು. ಅಂದ್ರೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ಥರ ಮಾಡ್ಕೋಬೋದು. ಆಲ್ರೆಡಿ ಅದ್ರೊಳಗಿಂದೆಲ್ಲ ಹಾಲೆಲ್ಲ ಹಿಂಡಿರ್ತೀವಿ ರೀ, ಹಾಗಾಗಿ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ಥರ ಮಾಡ್ಬೋದು ಅಂತ ಹೇಳಿದೆ ಅಷ್ಟೇ. ಈಗೇನು ಹಾಲೆಲ್ಲ ಅದು ಶೇಂಗಾ ಹಿಂಡಿ ಇಟ್ಟಿದ್ದೀವಲ್ರಿ, ಅದನ್ನ ಡೈರೆಕ್ಟಾಗಿ ನಾವು ಒಲೆ ಮೇಲೆ ಇಟ್ಟು ಬೆನ್ಸ್ಕೊಳ್ಳೋಕ್ಕಿಂತ ಈ ಥರ ಡಬಲ್ ಬಾಯ್ಲ್ ಮೆಥಡ್ ಒಳಗೆ <laughs> ಬೆನ್ಸ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ಅದು ಒಡೆಯಂಗಿಲ್ಲ, ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟರೆ ಒಡೆಯೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ನೋಡಿದ್ದು ಅದೇ ಫಾಲೋ ಮಾಡಾಕತ್ತಿದ್ರಿ. ಕೆಳಗಡೆ ಒಂದು ಬುಟ್ಟಿ ಒಳಗೆ ನೀರು ಇಟ್ಬಿಟ್ಟು ಆಮೇಲೆ ತೆಗೆದಿಟ್ಟಿದ್ದ ಹಾಲನ್ನು ಚಲೋತ್ನಾಗೆ ಬಿಸಿ ಮಾಡ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ನಮ್ಗೆ ಎಷ್ಟು ಕುಡಿಯಾಕ ಬಿಸಿ ಬೇಕಲ್ಲ ಅಷ್ಟು ಬಿಸಿ ಮಾಡಿಕೊಂಡು ನಾನು ಸ್ವಲ್ಪ ಹಾಲನ್ನು ಎತ್ತಿ ಇಟ್ಟಿದ್ದೀನಿ. ಮೊಸರು ಮಾಡೋಣ ನೋಡೋಣ ಹೆಂಗೆ ಆಗುತ್ತೆ ಅಂತೇಳಿ.
ಅಂದರೆ ಇದು ಮೊಸರು ಮಾಡಿಬಿಟ್ಟು ನಾವು ಸಾರು ಮತ್ತು ಮಜ್ಜಿಗೆ ಸಾರದು ಮಾಡ್ತೀವಲ್ಲ, ಆ ಥರ ಮಾಡಿಬಿಟ್ಟು ಕೊಡ್ಬೋದು, ನಾವು ತಿನ್ಬೋದು ರೀ. ಈಗಿದ್ರೆ ನಾನು ಹಾಲು ಬಿಸಿ ಆದಮೇಲೆ ಅದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ಅಟ್ಲೀಸ್ಟ್ ವಾರದಾಗ ಒಂದು ಎರಡು ಸಲ ಆದ್ರೂ ಈ ಥರ ಮಾಡ್ಕೊಂಡು ಕುಡಿದ್ಬಿಟ್ರೆ ನಮ್ಗೆ ಸುಸ್ತಾಗೋದು ಮತ್ತು ಕೈಕಾಲು ಜಗ್ಗೋದು ಆಗ್ತೈತಲ್ರಿ, ಅದನ್ನ ಕಮ್ಮಿ ಆಗುತ್ತೆ. ನಾನು ಟ್ರೈ ಮಾಡಿದ್ದೀನಿ. ಅಂದರೆ ಹಸಿ ಶೇಂಗಾನ ತಿನ್ನೋದು ಮತ್ತು ಮೊಳಕೆ ಕಟ್ಟಿದ್ದ ಕಾಳನ್ನು ತಿನ್ನೋದು, ಆ ಥರ ತಿಂದಾಗ ಏನೈತಲ್ಲ ಕೈಕಾಲು ಜಗ್ಗೋದಾಗಲಿ ಸುಸ್ತಾಗೋದಾಗಲಿ ಕಮ್ಮಿ ಆಗುತ್ತೆ. ಹಾಗಾಗಿ ವಯಸ್ಸಾದವ್ರಿಗೆ ಶೇಂಗಾ ತಿನ್ನೋಕೆ ಹಲ್ಲಿರಂಗಿಲ್ಲ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಶೇಂಗಾ ತಿನ್ನೋಕೆ ಇಷ್ಟ ಇರಂಗಿಲ್ಲಲ್ಲ, ಹಾಗಾಗಿ ಈ ಥರ ಮಾಡ್ಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ನಾನು ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ, ನಾವೊಂದು ಗ್ಲಾಸ ಕುಡ್ದೀವಿ. ಪರವಾಗಿಲ್ಲ ರೀ, ಶೇಂಗಾದ ಸ್ವಲ್ಪ ಸ್ಮೆಲ್ ಬರ್ತಾ ಇರ್ತೈತಿ, ಕುಡಿತಾ ಕುಡಿತಾ ಅದನ್ನ ಇಷ್ಟ ಆಗ್ಬಿಡುತ್ತೆ. ಹಾಗಾಗಿ ನೀವು ಟ್ರೈ ಮಾಡಿರಿ, ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೆಕ್ಸ್ಟ್ ಟೈಮ್ ಏನಂತಂದ್ರೆ ಕುಸ್ಬಿ ಹಾಲನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ನಮ್ಮ ಮಮ್ಮಿನೂ ಅನ್ನಕತ್ತಿದ್ರು, ಕುಸ್ಬಿ ಹಾಲು ಅವ್ರ ಅಜ್ಜಿ ಸಣ್ಣವರಿದ್ದಾಗ ಮಾಡಿಕೊಡ್ತಿದ್ರು, ಭಾಳ ಮಸ್ತ್ ಇರ್ತಿತ್ತು ಅಂತೇಳಿ. ನೆಕ್ಸ್ಟ್ ಟೈಮ್ ನನ್ನಂದ್ರೆ ಕುಸ್ಬಿ ಸಿಕ್ಬಿಟ್ರೆ ಅದನ್ನೂ ಟ್ರೈ ಮಾಡೋಣ. ಇದನ್ನೂ ಅಷ್ಟೇ ರೀ, ವಾರದಾಗ ಒಂದು ಎರಡು ಸಲ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗಿದ್ರೆ ನಾಷ್ಟಕ್ಕೆ ಉಪ್ಪಿಟ್ಟನ್ನು ರೆಡಿ ಮಾಡಿಬಿಟ್ಟು ಮಸ್ತಾಗಿ ಉಪ್ಪಿಟ್ಟು, ಸೇವು ಮತ್ತು ಮೊಸರು ಹಾಕಿಬಿಟ್ಟು ಎಲ್ಲರಿಗೂ ಕೊಟ್ಟು ನಾನು ನಾಷ್ಟ ಮಾಡಿಬಿಟ್ಟು, ನನ್ನ ಮಗಳು ಬೆಳಗ್ಗೆಯಿಂದ ಕಿರಿಕಿರಿ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ, ಪಿಜ್ಜಾ ಮಾಡ್ಬೇಕಂತ. ಅಂದ್ರೆ ನಿನ್ನೆನೂ ಕೇಳಿದ್ಲು, ನಿನ್ನೆ ಬೈದ್ಬಿಟ್ಟು ಸುಮ್ಮನೆ ಕೂಡ್ಸಿದ್ದೆ. ಆದರೆ ಇವತ್ತೂ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ಇವತ್ತು ಪಿಜ್ಜಾ ಮಾಡ್ಬೇಕಂತ ನಾನು ಫಸ್ಟಿಗೆ ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ. ಅದು ಸ್ವಲ್ಪ ಚೀಸ್ ಮಾಡೋಣ ಮನೆಯೊಳಗೆ ಅಂತೇಳಿ. ಅಂದ್ರೆ ಹೊರಗಡೆಕ್ಕಿಂತ ಮನೆಯೊಳಗೆ ಮಾಡೋದು ಬೆಸ್ಟ್ ರೀ. ಅಂದ್ರೆ ಪರ್ಫೆಕ್ಟಾಗಿ ಆಗ್ಲಿಕ್ಕೂ ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ ಹಾಲನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ಇದ್ರೆ ಒಂದು ಸಣ್ಣ ಬಟ್ಲಕ್ಕೆ ಅಂದ್ರೆ ಬಿಸಿನೀರು ತೊಗೊಂಡ್ಬಿಟ್ಟು ಸಣ್ಣ ಬಟ್ಲಷ್ಟು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಈಸ್ಟನ್ನು ಹಾಕಿ ಇಟ್ಟಿದ್ದೀನಿ ರೀ. ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದನ್ನ ಒಂದು 15-20 ನಿಮಿಷ ರೆಸ್ಟ್ ಮಾಡಕ್ಕೆ ಬಿಡ್ಬೇಕ್ರಿ. ಆಮೇಲೆ ಹಿಟ್ಟಿಗೆ ಹಾಕಿ ಕಲ್ಸಾಕೆ ಬರುತ್ತೆ. ಈ ಕಡೆ ಇದ್ರೆ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲು ಏನು ತೊಗೊಂಡಿದ್ದೆ ಅಲ್ರಿ, ಅದಕ್ಕೆ ಒಂದು ಸ್ವಲ್ಪ ವೆನೆಗರ್ ಮತ್ತು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ವೆನೆಗರ್ ಇರ್ಲಿಕ್ಕಂದ್ರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿಬಿಟ್ಟು, ಅಂದ್ರೆ ಹಾಲು ಎಷ್ಟು ಬಿಸಿ ಇರಬೇಕಾದ್ರೆ ಜಸ್ಟ್ ನಮ್ದು ಬಟ್ಟಿಟ್ಟಾಗ ಸ್ವಲ್ಪ ಒಂದು 4-5 ಸೆಕೆಂಡಷ್ಟು ಅದನ್ನ ಬಿಸಿ ಹತ್ತಬೇಕ್ರಿ. ಅಂದರೆ ನಾವು ಪಟ್ನ ತೆಗೆದು ಬಿಡಬೇಕು, ಅಷ್ಟು ಬಿಸಿ ಇರಬೇಕು. ಅವಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ವೆನೆಗರ್ ಅಥವಾ ನಿಂಬೆಹಣ್ಣಿನ ರಸ ಹಾಕಬೇಕು. ನಾವು ಪನ್ನೀರ್ ಮಾಡೋಕೆ ಏನೈತಲ್ರಿ, ವೆನೆಗರ್ ಹಾಕಿಬಿಟ್ಟು ಕುದಿಸ್ಕೋತೀವಿ. ಆ ಥರ ಅಲ್ಲ, ಹಾಲು ಬಿಸಿ ಆದಮೇಲೆ ಗ್ಯಾಸ್ ಬಂದ್ ಮಾಡಿಬಿಟ್ಟು ಸ್ವಲ್ಪ ವೆನೆಗರ್ ಅಥವಾ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡ್ತಾ ಇದ್ರಾಯ್ತು, ಅದು ಈ ಥರ ಆಗುತ್ತೆ. ಆಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿಬಿಟ್ಟು ಒಂದ್ಸಲ ತಣ್ಣೀರೊಳಗೆ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಲಿಕ್ವಿಡ್ ಚೀಸ್ ಅಂತ ಇದೇ ಥರ ಇಟ್ಬಿಟ್ರು ಮಕ್ಳಿಗೆ ಬ್ರೆಡ್ಡಿಗೆ ಚಪಾತಿಗೆ ಹಚ್ಚಿ ಕೊಟ್ಬಿಟ್ರು ಬೆಸ್ಟ್ ಆಗುತ್ತೆ ನೋಡ್ರಿ. ನಾನೀಗ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಬೆನೆಸ್ಕೊತಾ ಇದ್ದೀನಿ. ಸ್ವಲ್ಪ ಅದು ಹಾರ್ಡಾಗಲಿ ಅಂತ ಹೇಳಿ, ಅಂದರೆ ಅದು ಸಾರಿ ಏನಂತಾರು ಚೀಸ ಸ್ವಲ್ಪ ಜಿಗಟಾಗಿರ್ತೈತಲ್ರಿ, ಹಾಗಾಗಿ ಸ್ವಲ್ಪ ಬೆನ್ಸ್ಕೊಂಡಿದ್ದೀನಿ. ಅಂದರೆ ನಾನು ಫಸ್ಟ್ ಟೈಮ್ ಮಾಡಾಕತ್ತಿದ್ದು, ಏನಾದರೂ ನೋಡಿಬಿಟ್ಟು ಟ್ರೈ ಮಾಡ್ತಾನೆ ಇರ್ತೀನಿ. ನೆಕ್ಸ್ಟ್ ಟೈಮ ಬೇರೆ ಥರ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಇದೊಂದು ರೀತಿ ನೋಡಿದ್ದು, ಇನ್ನೊಂದು ರೀತಿ ಒಳಗೆ ನೋಡಿದ್ದು. ಫಸ್ಟ್ ಇದು ಮಾಡೋಣ ಮತ್ತು ನೆಕ್ಸ್ಟ್ ಬೇರೆದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕುದಿಸ್ ಅಂದ್ರೆ ಹುರ್ಕೊಂಬಿಟ್ಟು ಆಮೇಲೆ ಒಂದು ಬಟ್ಲಿಗೆ ಹಾಕಿ ಮುಚ್ಚಿ ಫ್ರಿಜ್ ಒಳಗೆ ಇಟ್ಟರೆ ಇದ್ರೆ ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತೆ. ಈಗಿದ್ರೆ ನಾನು ಒಂದು 2 ಬಟ್ಲಷ್ಟು ಗೋಧಿ ಹಿಟ್ಟು ಮತ್ತು ಈಸ್ಟ್ ಮತ್ತು ಸಕ್ಕರೆ ಹಾಕಿ ಬಿಸಿನೀರೊಳಗೆ ಇಟ್ಟಿದ್ದೀವಲ್ರಿ, ನೀರಷ್ಟೇ ಸ್ವಲ್ಪ ಬಿಸಿ ನೀರೊಳಗೆ ಸಕ್ಕರೆ ಮತ್ತು ಇಷ್ಟು ಹಾಕಿಡಬೇಕು. ಹಾಕಿ ಒಂದು 15-20 ನಿಮಿಷ ಇಟ್ಟು ಆಮೇಲೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಪಿಜ್ಜಾ ಹಿಟ್ಟು ರೆಡಿ ಮಾಡ್ಕೊಳಕಂತೀನಿ. ಗೋಧಿ ಹಿಟ್ಟಿನಕ್ಕಿಂತ ಮೈದಾ ಹಿಟ್ಟು ಬಳಸ್ಬಿಟ್ರೆ ಬೆಸ್ಟ್ ರೀ, ಅಂದ್ರೆ ಸ್ವಲ್ಪ ಸಾಫ್ಟಾಗಿ ಆಗುತ್ತೆ. ಆದರೆ ಗೋಧಿ ಹಿಟ್ಟೇ ಬೆಸ್ಟ್ ಅಲ್ಲ ಅಂತೇಳಿ ನಾನು ಅದೇ ತೊಗೊಂಡ್ಬಿಟ್ಟು ಕಲಸಿಡಾಕತ್ತಿದ್ದು. ನೀವು ಬೇಕಂದ್ರೆ ಮೈದಾ ಹಿಟ್ಟನ್ನು ತೊಗೋಬೋದು. ಹಾಗಾಗಿ ಅದನ್ನು ಕಲಸಿಟ್ಟಿದ್ದೀನಿ ನೋಡಿರಿ. ಈಗಿದ್ರೆ ತನು ಏನಂತಾರು ದಹಿ ಪುರಿ ರೆಡಿ ಮಾಡಿ ಕೊಟ್ಟಿದ್ಲು ಎಲ್ಲರಿಗೂ ರೀ. ನಮ್ಮ ಮನೆಯವ್ರು ಇದ್ರೆ ಬರೀ ಇದನ್ನ ಮಾಡ್ತಾಳು, ರೊಟ್ಟಿ ಪಲ್ಯನೇ ತಿನ್ನೋದು ಆಗಂಗಿಲ್ಲ ಅಂತ ಅನ್ನಕತ್ತಿದ್ರು. ಏ ನೀನೇ ತಿನ್ನು, ನನಗೇನು ನಾನು ಸಜ್ಜಿ ರೊಟ್ಟಿ ಮತ್ತು ಹಿಂಡಿ ಪಲ್ಯ ತಿಂತೀನಿ ಅಂತ ಅನ್ನಕತ್ತಿದ್ರು. ಅಂದರೆ ಡೈಲಿ ಅದೇ ಅಂದ್ರೆ ಬೇಸರ ಆಗುತ್ತಲ್ರಿ. ನಿನ್ನೆ ತಿಂದಿದ್ದು ಅಂದ್ರೆ ಮೊನ್ನೆ ತಿಂದಿದ್ದು ಅನ್ಸುತ್ತೆ. ಇವತ್ತು ದಹಿ ಪುರಿ ಮಾಡಿಕೊಟ್ಟಿದ್ಲು. ನಾವು ಸ್ವಲ್ಪ ಅದನ್ನ ತಿಂದು ಶೇಂಗದ ಹೋಳಿಗೆ ತಿಂದು ಸುಮ್ಮನೆ ಕುಂತಿದ್ವಿ. ಇನ್ನಿದ್ರೆ ಸಂಜೆಗೆ ಪಿಜ್ಜಾ ಮಾಡಿ ಕೊಡ್ಬೇಕಲ್ರಿ, ಅದನ್ನೇ ರೆಡಿ ಮಾಡಾಕಂತೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಉಳ್ಳಾಗಡ್ಡಿ, ಒಂದು 3 ಟೊಮೆಟೊ, ಒಂದು 4 ಮೆಣಸಿನ್ಕಾಯಿ ಖಾರಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಟೊಮೆಟೊ ಮೆತ್ತಗಾಗೋ ಮಟ್ಟ ಕುದಿಸಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಈಗಿದ್ರೆ ನನ್ನ ಮಗಳು ಕೇಕ ರೆಡಿ ಮಾಡಾಕಂತಾವ್ರಿ. ಆ್ಯಕ್ಚುಲಿ ಅದಕ್ಕೆಲ್ಲ ಏನೇನು ಬೇಕಂತ ನಾನೇ ಹಾಕಿದ್ದು, ಕೇಕ್ ರೆಡಿ ಮಾಡಿದ್ಲು. ಬ್ಯಾಡಂತ ನಾಕತ್ತಿದ್ದೆ, ಅಂದ್ರೆ ಹೊರಗಡೆಯಿಂದ ತರ್ತೀನಿ ಅಂತಂದರು. ಹೊರಗಡೆದೇನು ಸರಿ ಇರಂಗಿಲ್ಲ, ಈ ಥರ ಮನೆಯೊಳಗೆ ಮಾಡಿದ್ರೆ ಚಲೋ ಆಗುತ್ತಂತೆ ತನಗೆ ಹೇಳ್ಕೊಟ್ಟಿದ್ದೆ, ತನು ಮಾಡಿದ್ಲು. ಅಂದರೆ ಇದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಅರ್ಧ ಬಟ್ಲಷ್ಟು ಬೆಲ್ಲ ಮತ್ತು ಒಂದು ಬಟ್ಲಷ್ಟು ಅಂದ್ರೆ ಒಂದು ಮುಕ್ಕಾಲು ಬಟ್ಲಷ್ಟು ಹಾಲಿನ ಪುಡಿನ ಹಾಕಿಬಿಟ್ಟು ಸ್ವಲ್ಪ ಕೊಕ್ಕೋ ಪುಡಿ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕಿಬಿಟ್ಟು ಮಾಡಿದ್ವಿ. ಭಾಳ ಮಸ್ತ್ ಆಗೈತ್ರಿ, ಟೇಸ್ಟ್ ಚಲೋ ಇತ್ತು. ಈಗಿದ್ರೆ ಅಂದರೆ ತನು ರೆಡಿ ಮಾಡಿದ್ದು. ಈಗಿದ್ರೆ ನಾನು ಅದನ್ನೇನು ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಕುದಿಸಿಟ್ಟಿದ್ದೆ ಅಲ್ರಿ, ಅದಕ್ಕೆ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಅಂದ್ರೆ ಅದು ಏನು ಬೆನ್ಸಿಟ್ಟಿದ್ದಿಲ್ಲ ಅದನ್ನು ಅಷ್ಟು ಮಿಕ್ಸಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಈಗಿದ್ರೆ ಅದೇ ಬಗೋಣಿಗೆ ಸ್ವಲ್ಪ ಎಣ್ಣೆ ಮತ್ತು ಕಟ್ ಮಾಡಿದ್ದ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೆಳ್ಳುಳ್ಳಿ ಹುರ್ಕೊಂಡ್ಮೇಲೆ ಇದು ಏನು ಪೇಸ್ಟ್ ಮಾಡಿದ್ದೀವಲ್ರಿ, ಸೋಸೆ ಆದ್ರೂ ಹಾಕ್ಬೋದು, ಇಲ್ಲ ಹಂಗಾದ್ರೂ ಹಾಕ್ಬೋದು. ಅಂದರೆ ಸಪ್ಪಿ ಬೀಜ ಇರುತ್ತಂದ್ರೆ ಸ್ವಲ್ಪ ಸೋಸ್ಬಿಟ್ಟು ಹಾಕ್ಬೋದು. ನಾನು ಸೋಸಕ್ಕೆ ಹೋಗಿಲ್ಲ ರೀ. ಅದನ್ನ ಪೇಸ್ಟ್ ಮಾಡಿದ್ದು ಇದಕ್ಕೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ವೆನೆಗರ್ ಅಥವಾ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಬೋದು. ವೆನೆಗರ್ ಯೂಸ್ ಮಾಡೋದು ಸರಿಯಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಬಟ್ ಕೆಲವೊಂದು ಅಡುಗೆಗೆ ಯೂಸ್ ಮಾಡಲೇಬೇಕಾಗುತ್ತೆ ರೀ. ನಿಂಬೆಹಣ್ಣು ಇರ್ಲಿಕ್ಕಂದ್ರೆ ಅಥವಾ ವೆನೆಗರ್ ಅದು ಒಮ್ಮೆ ತಂದಿಟ್ಬಿಟ್ರೆ ಯೂಸ್ ಆಗುತ್ತೆ ಅಂತೇಳಿ ನಾನು ಅದನ್ನೇ ಸ್ವಲ್ಪ ಹಾಕಿದ್ದೀನಿ. ಒಂದು ಚಮಚದಷ್ಟು ಸ್ವಲ್ಪ ಬೆಲ್ಲ ಹಾಕಿ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕ್ರಿ. ಪಿಜ್ಜಾ ಚಟ್ನಿ ಅಥವಾ ಪಿಜ್ಜಾ ಸಾಸ ರೆಡಿ ಆಗುತ್ತೆ. ಟೇಸ್ಟ್ ಇರುತ್ತೆ ರೀ ಮನ್ಯಾಗ ಮಾಡಿದ್ದು. ನನ್ನ ಮಗಳಿದ್ರೆ ಈ ಕಡೆ ಉಳ್ಳಾಗಡ್ಡಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ ಕಟ್ ಮಾಡಿ ಕೊಡಾಕತ್ತಿದ್ಲು. ಈಗ ಇದ್ರದ್ದು ಏನು ಪಿಜ್ಜಾ ಮಾಡ್ಬೇಕಂತ ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ, ಆ ಗೋಧಿ ಹಿಟ್ಟು. ಅಂದ್ರೆ ಎಷ್ಟು ಇರ್ಲಿಕ್ಕಂದ್ರೆ ನಾವು ಫಸ್ಟಿಗೆ ಏನೈತಲ್ಲ ಒಂದಿಷ್ಟು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಬೇಕಿಂಗ್ ಪೌಡ್ರ, ಬೇಕಿಂಗ್ ಸೋಡಾ, ಸ್ವಲ್ಪ ಮೊಸರು ಹಾಕಿ ಕಲಸಿ ಇಟ್ಕೋಬೋದು ರೀ. ಒಂದು 2-3 ತಾಸು ಇಟ್ಬಿಟ್ರೆ ಅದನ್ನು ಈ ಥರ ಆಗುತ್ತೆ. ಅಂದ್ರೆ ಎಷ್ಟು ಇರ್ಲಿಕ್ಕಂದ್ರೆ ಆ ಥರನೂ ಮಾಡ್ಕೋಬೋದು. ಇಷ್ಟು ಬೇಕಂತೇನಿಲ್ಲ ರೀ. ನಾನು ನಮ್ಮ ತಂಗಿ ಮನೆಯೊಳಗೆ ಮಾಡಿದ್ದೆಲ್ಲ ಅದೇ ಥರ ಮಾಡಿದ್ದು. ಸ್ವಲ್ಪ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿ ಮೊಸರು ಹಾಕಿ ಕಲಸಿಟ್ಟಿದ್ದೆ. ಇರ್ಲಿಕ್ಕಂದ್ರೆ ಆ ಥರನೂ ಹಿಟ್ಟು ರೆಡಿ ಮಾಡ್ಕೋಬೋದು. ಮಕ್ಕಳು ಹೊರಗಡೆ ಹೋಗಿ ತಿನ್ನೋಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಥರ ಮನ್ಯಾಗ ಮಾಡಿಕೊಟ್ರೆ ಟೇಸ್ಟ್ನೂ ಚಲೋ ಇರುತ್ತೆ ರೀ, ಮತ್ತು ನಮ್ಮ ಕೈಯಾರೆ ಮಾಡಿಕೊಟ್ಟಿವಿ ಅನ್ನೋ ಒಂದು ಖುಷಿನೂ ಇರುತ್ತಲ್ಲ. ಹಾಗಾಗಿ ಈಗ ನಾನು ಅದನ್ನ ಕೈಲಿನೇ ಈ ಥರ ಎಲ್ಲ ಸ್ವಲ್ಪ ದೊಡ್ಡದು ಮಾಡ್ಕೊಂಬಿಟ್ಟು ಆಮೇಲೆ ಒಂದು ಚಮಚ ಬರುತ್ತಲ್ಲ ಅದು ಮ್ಯಾಗಿ ಚಮಚ, ಅದನ್ನ ಸ್ವಲ್ಪ ಈ ಥರ ಎಲ್ಲ ಚುಚ್ಕೊಂಬಿಟ್ಟು ಆಮೇಲೆ ಈ ಕಡೆ ತವಿ ಒಳಗೆ ಬೆನ್ಸಾಕಂತೀನಿ ನೋಡ್ರಿ. ಡೈರೆಕ್ಟಾಗಿ ಇಟ್ಬಿಟ್ರೆ ಜಲ್ದಿ ಹೊತ್ತುತ್ತಂತ ನಾನು ಕೆಳಗಡೆ ಒಂದು ತವಿ ಮತ್ತು ಮ್ಯಾಲೊಂದು ತವಿ ಇಟ್ಟಿದ್ದೀನಿ. ಅಂದ್ರೆ ಓನ್ ಇದ್ರೆ ಅದ್ರೊಳಗೆ ಮಾಡ್ಕೋಬೋದು, ಅಂದ್ರೆ ಓನ್ ಇರ್ಲಿಕ್ಕಂದ್ರೆ ಈ ಥರನೂ ಮಾಡ್ಕೋಬೋದು ಪಿಜ್ಜಾ ಅಂತ ನಿಮಗೆ ಹೇಳಿದ್ದು. ಅಂದ್ರೆ ನಾನು ಅದೇ ಥರ ಮಾಡೋದು. ಅಂದ್ರೆ ಮನೆಯೊಳಗೆ ಏನಿರುತ್ತಲ್ಲ ಅದ್ರೊಳಗನೆ ಜುಗಾಡ್ ಮಾಡಿಬಿಟ್ಟು ಮಾಡಿಬಿಟ್ರೆ ತಿಂದೀವಿ ಅನ್ನೋ ಒಂದು ಖುಷಿನೂ ಇರುತ್ತೆ, ಮತ್ತು ಮನ್ಯಾಗ ಮಾಡಿ ತಿಂದ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನಗಂತೂ ಹೊರಗಡೆ ನಾನು ಒಂದ್ಸಲ ಪಿಜ್ಜಾ ತಿಂದಿದ್ದೀನಿ ಅಂತ ಹಿಡ್ಕೊಂಡು ನಂಗೆ ತಿನ್ನೋಕೆ ಇಷ್ಟನೇ ಆಗಂಗಿಲ್ಲ. ಯಾಕಂದ್ರೆ ಅದು ಅಷ್ಟು ಟೇಸ್ಟಾಗಿ ಇರಂಗಿಲ್ಲ ರೀ. ಮನ್ಯಾಗ ಈ ಥರ ಮಾಡಿ ತಿಂದ್ರಿ ನೋಡ್ರಿ ನೀವು ಎಷ್ಟು ಟೇಸ್ಟಾಗಿ ಇರುತ್ತೆ, ಹೊಟ್ಟೆ ತುಂಬಿದ್ರೂ ತಿನ್ಬೇಕಂತ ಅನ್ಸುತ್ತೆ. ಹಾಗಾಗಿ ಮನ್ಯಾಗನೇ ಸಿಂಪಲಾಗಿ ಈ ಥರ ಮಾಡಿಬಿಟ್ರೆ ಮಸ್ತಾಗಿರುತ್ತೆ ನೋಡಿರಿ. ಈಗ ಇದ್ರ ಅದನ್ನ ಒಂದು ಸೈಡ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಹೊಳ್ಳಿಸಿ ಹಾಕಿಬಿಟ್ಟು ಅದಕ್ಕೆ ಅದು ನಾವು ರೆಡಿ ಮಾಡಿ ಇಟ್ಟಿದ್ದ ಪಿಜ್ಜಾ ಸಾಸ್ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಆಮೇಲೆ ನಮ್ಮ ಮನೆಯೊಳಗಿರೋ ತರಕಾರಿ ಅಂದರೆ ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅಂತೂ ಕ್ಯಾಪ್ಸಿಕಮ್ ಎಲ್ಲರ ಮನೆಯೊಳಗೆ ಇದ್ದಿರ್ತಾರೆ ರೀ. ಬೇಕಂದ್ರೆ ಕಾರ್ನ್ ಮತ್ತು ಬೇರೆ ಥರನೂ ಹಾಕ್ಬೋದು. ನಾನೀಗ ಬರೀ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಾಕಿಬಿಟ್ಟು ಇದೇನು ಚೀಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಎಲ್ಲ ಹಾಕಿಬಿಟ್ಟು ಫ್ರಿಜ್ನಾಗ ಇಟ್ಟಿದ್ದೆಲ್ಲ ಅದನ್ನ ಈ ಥರ ತುರಿದ್ಬಿಟ್ಟು ಅದನ್ನ ಮುಚ್ಚಿಟ್ಬಿಟ್ರೆ ಇದ್ರಿ ಒಂದು 3ರಿಂದ 4 ನಿಮಿಷ. ಅಂದ್ರೆ ಆಲ್ರೆಡಿ ಒಂದು ಸೈಡ್ ಬೆನ್ಸ್ಕೊಂಡಿರ್ತೀವಲ್ಲ ನಾವು, ಒಂದು 4-5 ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿ ಮಸ್ತಾಗಿ ಪಿಜ್ಜಾನು ರೆಡಿ ಆಗುತ್ತೆ ನೋಡ್ರಿ. ಚೀಸ ಅಷ್ಟು ಪರ್ಫೆಕ್ಟಾಗಿ ಬರದೇ ಇದ್ರೂ ಅಂದ್ರೆ ಹೊರಗಡೆದು ಹೆಂಗಿರುತ್ತೆ ಗೊತ್ತೇನ್ರಿ, ಫುಲ್ ಅದು ಏನಂತಾರೆ ಈ ಥರ ಉದ್ದಕ್ಕೆ ಜಗ್ಗ ಬರುತ್ತಲ್ಲ ಆ ಥರ ಬರಂಗಿಲ್ಲ. ಆದರೆ ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ ನನ್ನ ಮಗಳು ಅದನ್ನೇ ಅನ್ನಕತ್ತಿದ್ಲು, ಚೀಸ್ ಈ ಥರ ಇರಬಾರ್ದು, ಈ ಥರ ಉದ್ದಕ್ಕೆ ಬರ್ಬೇಕಂತ ಅನ್ನಕತ್ತಿದ್ಲು. ಆ ಥರ ಉದ್ದಕ್ಕೆ ಬರೋಕ್ಕಿಂತ ಟೇಸ್ಟ್ ಇಂಪಾರ್ಟೆಂಟ್ ಅಮ್ಮ ಅಂತ ನಾನು ಅನ್ನಕತ್ತಿದ್ದೆ ರೀ. ಅಂದ್ರೆ ಮಕ್ಳಿಗೆ ಹೆಂಗೆ ಗೊತ್ತೇಂದ್ರೆ ಹೊರಗಡೆದು ತಿಂದ್ಬಿಟ್ಟು ಅದೇ ಥರ ಟೇಸ್ಟ್ ಬೇಕು ಅಂದ್ರೆ ಟೇಸ್ಟ್ ನಮಗೆ ಚಲೋ ಇರುತ್ತೆ, ಅಂದ್ರೆ ಅದೇ ಥರ ನೋಡಕ್ಕೆ ಬೇಕು ಅಂತ ಕೇಳ್ತಿರ್ತಾರೆ. ಆದ್ರೆ ಒಂದ್ಸಲ ಮಾಡಿಕೊಟ್ಬಿಟ್ರೆ ತಿನ್ನಕ್ಕೆ ಇಷ್ಟ ಆಯ್ತಿಲ್ಲ, ಮತ್ತು ಮನ್ಯಾಗ ಮಾಡಿಕೊಡು ಅಂತಾರೆ. ಹೊರಗಡೆ ನಾವು ಒಂದು ಪಿಜ್ಜಾ ತೊಗೋಬೇಕಂದ್ರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ. ಆದ್ರೆ ಮನ್ಯಾಗ ಮಾಡಿಬಿಟ್ರಂತೂ ಟೇಸ್ಟ್ ಮಸ್ತ್ ಇರುತ್ತೆ ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಯಾಕಂದ್ರೆ ಸಿಂಪಲ್ ಆಗಿರುತ್ತೆ, ಮಕ್ಳಿಗೆ ಮಾತ್ರ ಮಾಡಿಕೊಟ್ರೆ ಖುಷಿ ಪಡ್ತಾರಲ್ಲ, ಹಾಗಾಗಿ ಹೇಳಿದ್ದೆ ಅಷ್ಟೇ ರೀ. ನನ್ನ ಮಗಳು ಕೇಳಾಕತ್ತಿದ್ಲು 2-3 ದಿವಸದಿಂದ, ಹಾಗಾಗಿ ಮಾಡಿದ್ದು. ಈಗಿದ್ರೆ ಪಿಜ್ಜಾ ಎರಡು ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಬರ್ತಡೇನ ಸೆಲೆಬ್ರೇಷನ್ ಮಾಡಾಕತ್ತಿದ್ದು ನೋಡ್ರಿ. ಅಂದರೆ ಬರ್ತಡೇ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ರಿ. ಖುಷಿನ ಪಡಾಕ ಏನಾದರೂ ಒಂದು ಕಾರಣ ಬೇಕಷ್ಟೇ. ನಮ್ಮ ಮನೆಯವರು ಏನು ಗಿಫ್ಟ್ ಕೊಟ್ರು ಅಂತೇಳಿ ಕೇಳಾಕತ್ತಿದ್ರು ನಿನ್ನೆ ಒಬ್ಬರು ಸಿಸ್ಟ್ರ. ನಮ್ಮ ಮನೆಯವರು ಏನೂ ಇಲ್ಲಿ ತನಕ ಗಿಫ್ಟ್ ಅಂತೂ ಕೊಟ್ಟೇ ಇಲ್ಲ ನೋಡ್ರಿ. ನಾನೇ ನಮ್ಮ ಮನೆಯವ್ರಿಗೆ ಭಾಳ ಸಲ ಕೊಟ್ಟಿದ್ದೀನಿ ಗಿಫ್ಟ್, ಅಂದ್ರೆ ಗೋಲ್ಡ್ ಆಗಲಿ ವಾಚ್ ಆಗಲಿ ಎಲ್ಲನೂ ಕೊಟ್ಟಿದ್ದೀನಿ. ಆದ್ರೆ ನಮ್ಮ ಮನೆಯವ್ರು ಮಾತ್ರ ಏನೂ ಕೊಟ್ಟಿಲ್ಲ. ಏನೂ ಕೊಡೋಕ್ಕಿಂತ ರೀ ನಮ್ಮನ್ನೆಲ್ಲ ಸಾಕ್ತಾರು ಮತ್ತು ನೋಡ್ಕೊತಾರಲ್ಲ, ಅದೇ ಒಂದು ದೊಡ್ಡ ಖುಷಿ. ಮತ್ತು ನಾವು ಡಿಮ್ಯಾಂಡ್ ಮಾಡಿಬಿಟ್ರೆ ಅವರು ಎಲ್ಲಿಂದ ಕೊಡಬೇಕು, ಮತ್ತು ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕೋದೇ ಒಂದು ದೊಡ್ಡ ಕೆಲಸ ಅಲ್ರಿ. ನನಗೇನು ಗಿಫ್ಟ್ ಬೇಕಂತೇನಿಲ್ಲ, ಅವರು ವಿಶ್ ಮಾಡಿದ್ದೆ ನನಗೆ ಜಾಸ್ತಿ ಖುಷಿ ರೀ. ನಮ್ಮ ಸಂಗಟೆಲ್ಲ ಈ ಥರ ನಕ್ಕೊಂತಿದ್ಬಿಟ್ರೆ ಮತ್ತು ಅದಕ್ಕಿಂತ ದೊಡ್ಡ ಗಿಫ್ಟ್ ಏನು ಬೇಕು ಹೇಳ್ರಿ. ಈಗಿದ್ರೆ ನನ್ಸ್ಲೇನು ಕೇಕ್ ಮಾಡಿಬಿಟ್ಟು ಅಪ್ಪ ಮಗಳು ಕುಂತು ಕೇಕ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಷ್ಟು ಟೇಸ್ಟ್ ಆಗಿತ್ತು ರೀ. ಈಗಿದ್ರೆ ಕೇಕೆಲ್ಲ ಕಟ್ ಮಾಡಿ ತಿಂದ್ಬಿಟ್ಟು ಈಗಿದ್ರನ್ನ ತನು ಪಿಜ್ಜಾ ತಂದು ಕೊಡಾಕತ್ತಿದ್ಲು. ಪಿಜ್ಜಾನೂ ಅಷ್ಟೇ ರೀ, ಸಖತ್ತಾಗಿ ಬಂದಿತ್ತು ನೋಡ್ರಿ. ಸ್ವಲ್ಪ ಗೋಧಿ ಹಿಟ್ಟು ಇನ್ನೊಂದು ಸ್ವಲ್ಪ ಈಸ್ಟ್ ಹಾಕಬೇಕಿತ್ತಂತ ಅನ್ಸಾಕತ್ತಿತ್ತು. ಅಂದ್ರೆ ನಾನು ಸ್ವಲ್ಪ ಒಂದು ಚಮಚದಷ್ಟನ್ನು ಹಾಕಿದ್ದು, ಅಂದ್ರೆ ಸ್ವಲ್ಪ ಇನ್ನೂ ಸಾಫ್ಟ್ ಆಗ್ತಿತ್ತಂತ ಅನಿಸ್ಲಾಕತ್ತಿತ್ತು. ಆದರೂ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡ್ರಿ. ಈ ಥರ ಇತ್ತು ನೋಡಾಕೂ ಅಷ್ಟೇ ಮಸ್ತ್ ಕಾಣಕತ್ತಿತ್ತು, ತಿನ್ನಾಕೂ ಅಷ್ಟೇ ರೀ. ಎಲ್ಲರೂ ಒನ್ ಬೈ ಒನ್ ಖಾಲಿ ಮಾಡ್ತಾನೇ ಇದ್ವಿ. ಹೊರಗಡೆಕ್ಕಿಂತ ಮನೆಯೊಳಗೆ ಟೇಸ್ಟ್ ಚಲೋ ಇರುತ್ತೆ ರೀ. ಅಂದ್ರೆ ನಾವು ಚಟ್ನಿ ಎಲ್ಲ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿಬಿಟ್ಟು ಮಾಡಿರ್ತೀವಲ್ಲ, ಹಾಗಾಗಿ ಬೇಕಂದ್ರೆ ಮ್ಯಾಲೆ ಚಿಲ್ಲಿ ಫ್ಲೇಕ್ಸ್ ಆರಿಗೇನು ಹಾಕ್ಬೋದು, ಏನೂ ಹಾಕ್ತೇನೆ ಮಾಡಿದ್ದೀರಿ. ಆದರೂ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡ್ರಿ. ಇನ್ನೂ ಜಾಸ್ತಿ ಚೀಸ್ ಆಗಲಿ ಮತ್ತು ಆರಿಗನೋ ಎಲ್ಲ ಹಾಕಿಬಿಟ್ಟು ಮಾಡ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಆದರೆ ಸಿಂಪಲ್ಲಾಗೆ ಮಾಡಿಬಿಟ್ರು ಟೇಸ್ಟ್ ಮಸ್ತ್ ಇರುತ್ತೆ ನೋಡ್ರಿ. ಎರಡು ಸೈಡ ಯಾವ ಥರ ಬೆಂದೈತಿ, ಒಳಗಡೆ ಸಾಫ್ಟ್ನು ಆಗೈತ್ರಿ. ಗೋಧಿ ಹಿಟ್ಟಿನಕ್ಕಿಂತ ಮೈದಾ ಹಿಟ್ಟು ಬಳಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಅದು ಏನಂತಾರೆ ಪಿಜ್ಜಾ ಬೇಸ್ ಚಲೋತ್ನಾಗ ಬರುತ್ತೆ ರೀ. ಈ ಥರ ಇತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ ನೋಡ್ರಿ, ನಾನು ಮತ್ತು ನನ್ನ ಮಗಳು ನಮ್ಮ ಮನೆಯವರು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.